ಕುಂದಾಪುರ ತಾಲೂಕು ಅಂಪಾರು ಗ್ರಾಮದ ಬಲಾಡಿ ಕಲ್‌ತೊಡ್ಮಿಮನೆ ಕುಟುಂಬದವರ ಮೂಲ ನಾಗಬನದಲ್ಲಿ ಚತುಃಪವಿತ್ರ ನಾಗಮಂಡಲೋತ್ಸವವು ಡಿಸೆಂಬರ್ ೨೯ರ ಆದಿತ್ಯವಾರದಂದು ನಡೆಯಿತು. ಡಿಸೆಂಬರ್ ೨೫ ಬುಧವಾರ ಸರ್ಪಸಂಸ್ಕಾರ ಕ್ರಿಯಾರಂಭವಾಗಿ ಡಿಸೆಂಬರ್ ೨೮ ಶನಿವಾರ ಬೆಳಿಗ್ಗೆ ಗುರುಗಣಪತಿ ಪೂಜೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಂಡಿತು. ಡಿಸೆಂಬರ್ ೨೯ರಂದು ಭಾನುವಾರ nagamandala ದ ದಿನ ಬೆಳಿಗ್ಗೆ ಗಂಟೆ 6:30ರ ನಂತರ ಗುರುಗಣಪತಿ ಪೂಜೆ, ದಂಪತಿ ಪೂಜೆ, ಮಹಾಮಂಗಳಾರತಿ, ನಾಗಸಂದರ್ಶನ, ಪಲ್ಲಪೂಜೆಯ ನಂತರ ಪ್ರಸಾದ ವಿತರಣೆ ನಡೆಯಿತು. ಮಧ್ಯಾಹ್ನ ಗಂಟೆ 12ರಿಂದ 20,000ಕ್ಕೂ ಅಧಿಕ ಭಕ್ತರಿಗೆ ಮಹಾ ಅನ್ನ ಸಂತರ್ಪಣೆ ಮಾಡಲಾಯಿತು. ಶ್ರೀರಾಮ ಭಜನಾ ಮಂದಿರ ಬೀಜಾಡಿ ಗೋಪಾಡಿ ಹಾಗೂ ಶ್ರೀ ಭ್ರಮರಿ ಬೊಬ್ಬರಿಯ ಮಹಿಳಾ ಭಜನಾ ಮಂಡಳಿ ಬಳ್ಕೂರು ಇವರಿಂದ ಭಜನಾ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಸಂಜೆ ಗಂಟೆ 7ಕ್ಕೆ ಧಾರ್ಮಿಕ ವಿಧಿವಿಧಾನದೊಂದಿಗೆ ಹಾಲಿಟ್ಟು ಸೇವೆ, ರಾತ್ರಿ ಗಂಟೆ 9ಕ್ಕೆ ಚತುಃಪವಿತ್ರ nagamandala ಸೇವೆ ಹಾಗೂ ಪ್ರಸಾದ ವಿತರಣೆ ನಡೆಯಿತು. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ಶಂಕರನಾರಾಯಣ ಉಡುಪರು ಮತ್ತು ವೇದಮೂರ್ತಿ ಶ್ರೀ ವಿನಾಯಕ ಉಡುಪರು ಬಲಾಡಿ ಮತ್ತು ವಿದ್ವತ್ಪೂರ್ಣ ವೈದಿಕ ವೃಂದದವರು ಹಾಗೂ ಪ್ರಧಾನ ಪುರೋಹಿತರಾದ ವೇದಮೂರ್ತಿ ಶ್ರೀ ಶ್ರೀನಿವಾಸ ಅಡಿಗರು ಸೌಕೂರು ಇವರ ಸಾರಥ್ಯದಲ್ಲಿ ನಡೆಯಿತು. ಹಾಗೂ ನಾಗಪಾತ್ರಿಗಳಾದ ವೇದಮೂರ್ತಿ ಡಾಕ್ಟರ್ ಶ್ರೀಧರ್ ಮಂಜರು, ನಾಗಯಕ್ಷಿ ಪಾತ್ರಿಗಳು ಹಿಲ್ಕೋಡು ನೇರಳಕಟ್ಟೆ ಇವರ ಉಪಸ್ಥಿತಿಯಲ್ಲಿ ಶ್ರೀ ಶಂಕರಮೂರ್ತಿ ಮಂಜರು ಬೆಳ್ಳಿಗದ್ದೆ, ಶ್ರೀ ಸುದರ್ಶನ ಉಡುಪರು ಮೂಡುಗೋಪಾಡಿ ಕೋಟೇಶ್ವರ ಇವರೊಂದಿಗೆ ವೈದ್ಯರಾದ ಶ್ರೀ ಸರ್ವೋತ್ತಮ ವೈದ್ಯರು, ಶ್ರೀ ಗಣಪತಿ ವೈದ್ಯರು, ಶ್ರೀ ಅನಂತರಾಮ ವೈದ್ಯರು ಮತ್ತು ಬಳಗ ಅಂಪಾರು ಇವರು ನಡೆಸಿಕೊಟ್ಟ nagamandala ಸಂಭ್ರಮ ಸಡಗರದಲ್ಲಿ ಜರುಗಿತು. ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾದರು.
ಕಿಂಚಿತ್ತೂ ವ್ಯತ್ಯಾಸ ಮಾಡದೆ ಸನ್ನಿಧಾನಕ್ಕೆ ಭಕ್ತಿ ಶ್ರದ್ಧೆಯಿಂದ ಸೇವೆ ಸಲ್ಲಿಸಿದೆ. ಈ ಸೇವೆಯಲ್ಲಿ ಮುಸ್ಸಂಜೆಯ ಕಾಲ ಕ್ಷೀರಾರ್ಘ್ಯ ಪ್ರಧಾನಯುಕ್ತವಾದಂತಹ ಹಾಲಿಟ್ಟು ಸೇವೆ, ಸಾನ್ನಿಧ್ಯದ ಸಂಕುಲಗಳು ತನುವಿನ ವಾತಾವರಣವನ್ನು ಸ್ವೀಕರಿಸ್ತದೆ. ಅಂತಹ ಅಮೃತೋಪಯಮಯವಾದಂತಹ ಈ ಒಂದು ವಸ್ತುವಿನಿಂದ ತನ್ನ ಬಿಂಬ ಸಾನ್ನಿಧ್ಯವು ಅದನ್ನ ಸಂಪೂರ್ಣವಾಗಿ ಗರ್ಭೀಕರಿಸಿಕೊಂಡು ಭಕ್ತನಿಗೆ ಸಾನ್ನಿಧ್ಯ ಮೂಲ ಮೃತ್ತಿಕಾ ಶಕ್ತಿಯಿಂದ ಯಾವೆಲ್ಲ ಅನುಗ್ರಹಗಳನ್ನ ಸಾನ್ನಿಧ್ಯ ಅನುಗ್ರಹ ಮಾಡಬೇಕು ಅದೆಲ್ಲವೂ ಈಗಾಗಲೇ ಭಕ್ತ ಕುಟುಂಬ ಪಡೆದುಕೊಂಡದೆ, ಮುಂದೆಯೂ ಪಡೆಯಲಿಕ್ಕಿದೆ. ಹಾಗಾಗಿ ಮಧ್ಯಾಹ್ನ ಕಾಲದಲ್ಲಿ ಸಾನ್ನಿಧ್ಯ ಏನು ನುಡಿಕೊಟ್ಟಿದ್ದೇನೆ, ಇಷ್ಟೇ ಸಂಖ್ಯೆಯಲ್ಲಿ ಸಂತರ್ಪಣಾ ಭಾಗ ಮಧ್ಯಾಹ್ನ ಕಾಲದಲ್ಲಿ ನಾನು ಅದನ್ನ ಸ್ವೀಕಾರ ಮಾಡುತ್ತೇನೆ ಅಂತ ಅಷ್ಟೇ ಸಂಖ್ಯೆಯಲ್ಲಿ ಸ್ವೀಕಾರ ಮಾಡಲಿಲ್ವ ನಾವು?
ದೇವರು ಹೇಳಿದ ಪ್ರಕಾರವೇ ಆಯ್ತು. 13,000 ಸಂಖ್ಯೆ ತಾನು ಕೊಟ್ಟ ವಾಕ್ಯ. ಆನಂತರ ಪಾದಭಾಗಕ್ಕೆ ಬಂದಾಗ 1,000 ಹೆಚ್ಚಿಸಿಕೊಳ್ಳು. ಎಲ್ಲವೂ ಕೂಡ ಶಾಸ್ತ್ರದ ವ್ಯಾಪ್ತಿಯ ಒಳಗೆ ಸಂಪನ್ನ ಆಗಿದೆ.
ಮಾಡಿದ್ದಾರೆ, ಮಾಡಿದ್ದಾರೆ.
ಯಾವುದರಲ್ಲೂ ಚ್ಯುತಿಯಾಗಲಿ. ಪೃಥ್ವಿ, ಸಂತತಿ, ಸಂಪತ್ತು, ಜಲಕ್ಕೆ ಅಧಿಪತಿ ಸಾನ್ನಿಧ್ಯ. ಹೀಗಿರುವಾಗ ಪ್ರತಿಯೊಂದು ವಿಚಾರಗಳು ಕೂಡ ಮನುಕುಲಕ್ಕೂ ನನ್ನ ಸಾನ್ನಿಧ್ಯಕ್ಕೂ ಅವಿನಾಭಾವ ಸಂಬಂಧ ಇರತಕ್ಕಂತಹ ವಿಚಾರ. ಭಕ್ತ ಯಾವ ಸ್ಥಿತಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾನೋ ಅದಕ್ಕೆ ಸರಿಯಾದ ರೂಪದಲ್ಲಿ ಅನುಗ್ರಹ ಮಾಡಬೇಕಾದ್ದು ಸಾನ್ನಿಧ್ಯದ ಗುಣಧರ್ಮ. ಅದರಂತೆ ಅನುಗ್ರಹ ಇಟ್ಟಿದ್ದೇನೆ. ನನ್ನೆಲ್ಲ ಸೇವೆಯು ಇಲ್ಲಿಯವರೆಗೆ ನಡೆದಂತಹ ಸೇವೆಯಿಂದ ಸನ್ನಿಧಾನಕ್ಕೆ ಬಹಳ ಸಂತೋಷ.
ಅಪ್ಪಣೆ.
ಪ್ರಸಾದ ಮಾಡಿ.